ಬುರುಡೆ ಗ್ಯಾಂಗಿನ ವಿರುದ್ಧ ಕೋಕಾ ಕಾಯ್ದೆ ಜಾರಿಯಾಗುತ್ತಾ? ಬುರುಡೆ ಗ್ಯಾಂಗ್ ವಿರುದ್ಧ ಕೋಕಾ ಅಸ್ತ್ರಕ್ಕೆ ಪ್ಲಾನ್ ನಡೆದಿದೆ. ತಿಮರೋಡಿ ಗ್ಯಾಂಗ್ ವಿರುದ್ಧ ಕಠಿಣ ಕ್ರಮ ಜಾರಿಯಾಗುತ್ತಾ? ಬುರುಡೆ ಗ್ಯಾಂಗಿನ ವಿರುದ್ಧ ಕೋಕಾ ಅಸ್ತ್ರ ಪ್ರಯೋಗ ಮಾಡೋದಕ್ಕೆ ಪ್ಲಾನ್ ನಡೀತಾ ಇದೆ. ಏನಿದು ಕೋಕಾ ಕಾಯ್ದೆ? ಸಂಘಟಿತ ಅಪರಾಧವನ್ನ ತಡೆಯೋದಕ್ಕೆ ಇರುವಂತ ಕಾಯ್ದೆ ಇದು. Karnataka Control of Organised Crimes Act. ಅಕ್ರಮ ಗ್ಯಾಂಗ್ ಮಾಫಿಯಾ ವಿರುದ್ಧ ಈ ಕಾಯ್ದೆಯ ಪ್ರಯೋಗ ಆಗತ್ತೆ. ಸುಳ್ಳು ದೂರು, ಜನರಲ್ಲಿ ಭಯ ಹುಟ್ಟಿಸೋ ವಿಡಿಯೋ, ಧಾರ್ಮಿಕ ಸಂಸ್ಥೆ ವಿರುದ್ಧ ನಿರಂತರ ಕೃತ್ಯಗಳ ಹಿನ್ನೆಲೆ ಈಗ ಈ ಗ್ಯಾಂಗಿನ ವಿರುದ್ಧವೂ ಕೂಡ ಕೋಕಾ ಕಾಯ್ದೆ ಜಾರಿಯಾಗತ್ತ. ಸಂಘಟಿತ ತಂಡದ ಭಾಗಿದಾರಿಕೆ ಸಾಬೀತಾದ್ರೆ ಈ ಕಾಯ್ದೆ ಪ್ರಯೋಗ ಆಗುವಂತ ಸಾಧ್ಯತೆ ಇದೆ. ಈ ಇಡೀ ಗ್ಯಾಂಗ್ ಎಂಥದೊಂದು ಕೃತ್ಯದಲ್ಲಿ ಭಾಗಿಯಾಗಿದೆ ಅನ್ನೋದು ಸಾಬೀತಾದ್ರೆ, ಕಾನೂನಿನ ಪ್ರಕಾರ ಸಾಬೀತಾದ್ರೆ ಈ ಕಾಯ್ದೆ ಪ್ರಯೋಗ ಆಗುವಂತ ಸಾಧ್ಯತೆ ಇದೆ. ಇಡೀ ಗ್ಯಾಂಗ್ ಕೊಟ್ಟಂತ ಸುಳ್ಳು ದೂರು, ಮಾಡಿದಂತ ಆರೋಪ, ಜನರಲ್ಲಿ ಭಯ ಹುಟ್ಟಿಸುವಂತಹ ವಿಡಿಯೋಗಳನ್ನ ಕ್ರಿಯೇಟ್ ಮಾಡಿದ್ದು, ಧಾರ್ಮಿಕ ಸಂಸ್ಥೆಯ ವಿರುದ್ಧ ನಿರಂತರ ಆರೋಪಗಳನ್ನ, ಅಪಪ್ರಚಾರಗಳನ್ನ ಮಾಡಿಕೊಂಡು ಬಂದಿದ್ದು ಸಾಬೀತಾದ್ರೆ ಈ ಗ್ಯಾಂಗಿಗೆ ಬಹಳ ದೊಡ್ಡ ಸಂಕಷ್ಟ ಎದುರಾಗೋದು ಪಕ್ಕ.
ಇದು Asianet News Network ಪ್ರಸ್ತುತಿ.